ಫಸ್ಟ್ ಪಾರ್ಟಲ್ಲಿ ಸ್ವಲ್ಪ ಗುಡಿಗಳನ್ನು ತೋರಿಸಿದ್ದೀನಿ. ಯಾರು ನೋಡಿದ್ದಿಲ್ಲ ಅಂದರೆ ನೋಡಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಈಗ ಸೆಕೆಂಡ್ ನಾನು ಬಂದಿದ್ದು ರಾಜರಾಜೇಶ್ವರಿ ಏರಿಯಾ. ರಾಜೇಶ್ವರಿ ದೇವಿ ದರ್ಶನ ಪಡ್ಕೊಂಡು ಇಲ್ಲಿನೂ ಕೂಡ ಅಲೌ ಇದಿಲ್ಲ ಕ್ಯಾಮ್ರಾ. ಓಂಕಾರೇಶ್ವರ ದೇವಸ್ಥಾನ ಅಲ್ಲಿ ಮೇನ್ಲಿ ನೋಡಬೇಕಾಗಿದ್ದು ಏನೇನು ಇದೆ ಅಂದ್ರೆ, ಯಾರಾದರೂ ನಿಮಗೆ ಇರ್ಬೋದು, ನಾನು ಹನ್ನೆರಡು ಜ್ಯೋತಿರ್ಲಿಂಗನ ನೋಡಬೇಕು, ನೋಡ್ಲಕ್ಕಾಗಿಲ್ಲ ಅನ್ನೋರು ಒಮ್ಮೆ ಈ ಗುಡಿಗೆ ವಿಸಿಟ್ ಮಾಡಿ ಬೆಂಗಳೂರವರು. ಅಲ್ಲಿ ಏನಿದೆಪ್ಪ ಅಂದರೆ, ಹನ್ನೆರಡು ಜ್ಯೋತಿರ್ಲಿಂಗನ ಒಂದೇ ಟೆಂಪಲಲ್ಲಿ ಇದೆ. ಎಲ್ಲ ಲಿಂಗನೂ ಒಂದೇ ಟೆಂಪಲಲ್ಲಿ, ಮಲ್ಲಿಕಾರ್ಜುನ, ಓಂಕಾರೇಶ್ವರ, ಘೃಷ್ಣೇಶ್ವರ, ಉಜ್ಜೈನ್ ಮಹಾಕಾಳ ಎಲ್ಲ. ಇಲ್ಲೊಂದು ಕ್ಲಿಪ್ ಹಾಕ್ತಾ ನೋಡಿ, ಇದೆ. ಒಳಗಡೆ ವಿಡಿಯೋ ಮಾಡ್ಲಕ್ಕೆ ಪರ್ಮಿಷನ್ ಇದ್ದಿದ್ದಿಲ್ಲ, ಸೊ ನಾ ವಿಡಿಯೋ ಮಾಡ್ಲಕ್ಕೆ ಆಗಲಿಲ್ಲ. ಆದರೆ ನೆಕ್ಸ್ಟ್ನೇ ಹಿಂದ್ಗಡೆ ಬರೋಣ. ಯಲ್ಲಮ್ಮ ದೇವಿ ಸ್ಟೋರಿನ ಹಾಕಿದಾರಲ್ಲಿ. ಅಂದ್ರೆ ಟೈಲ್ಸ್ ಒಳಗೆ ಫೋಟೋ ವಿತ್ ಇಂಗ್ಲೀಷ್ ಒಳಗೆ ಸಬ್ ಟೈಟಲ್ಸ್ ಹಾಕಿದಾರ. ಅಲ್ಲಿ ನೀವು ನೋಡ್ಬೋದು. ಪಾಸ್ ಮಾಡಿ ನೋಡಿದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೇನಿದೆ, ಸ್ಟೋರಿ ಏನೇನು ಅಂದರೆ. ಯಲ್ಲಮ್ಮ ದೇವಿ ಶಿರಚ್ಛೇದನ ಅಂದರೆ ತಲೆ ಕಡ್ದಿರ್ತಾರ. ಪರಶುರಾಮ್ ಸ್ಟೋರಿ ಏನೈತಿ, ನೆಕ್ಸ್ಟ್ ಪರಶುರಾಮ ಸ್ಟೋರಿ ಅದು ಆಗಾನ ನೆಕ್ಸ್ಟ್ ಅವರು ಯಲ್ಲಮ್ಮ ದೇವಿ ನೀರು ತರ್ಲಕ್ಕೆ ಹೋಗಿರ್ತಾರ, ಅಲ್ಲಿ ಏನೇನು ಇನ್ಸಿಡೆಂಟ್ ಆಯಿತು ಎಲ್ಲಾನು. ಆಮೇಲೆ ಅವ್ರ ತಲೆ ಹೆಂಗೆ ಕರೆಕ್ಟ್ ಆಯಿತು, ತಲೆ ಹೆಂಗೆ ಜೋಡಿಸಿದ್ರು ಅಂದ್ರೆ, ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಶಿವ ಗಣೇ ಗಣೇಶನ ತಲೆ ಕಡ್ದಿರ್ತಾನಲ್ಲ, ಆ ಹಂಗೆ ಒಂದು ಸ್ಟೋರಿ ಐತದು ಯಲ್ಲಮ್ಮ ದೇವಿದ. ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಮಾಡ್ರಿ, ಇಲ್ಲಾಂದ್ರೆ ನಾ ನಿಮಗೆ ಬೇಕಂತ ಕಮೆಂಟ್ ಮಾಡ್ರಿ, ನಾ ನೆಕ್ಸ್ಟ್ ವಿಡಿಯೋ ಒಳಗೆ ಅದನ್ನ ಡೀಪ್ಲಿ ಎಕ್ಸ್ಪ್ಲೇನ್ ಮಾಡಿ ಹಾಕ್ತೀನಿ. ನಿಮ್ಗೆ ಬೇಕಾದ್ರೆ ಕಮೆಂಟ್ ಮಾಡ್ರಿ. ಅದು ನಾನು ನೆಕ್ಸ್ಟ್ ಬಂದಿದ್ದು ನಾನು ಅದೇ ಹಿಂದ್ ಹಿಂದ್ಗಡೆ ಅಲ್ಲಿ ಏನೇನಂತಂದ್ರೆ, ಜಗತ್ತಿನಲ್ಲಿ ಯಾವ್ಯಾವ ಧರ್ಮ ಅದಲ್ಲ ಎಲ್ಲ ಟೆಂಪಲ್ನು ಮಾಡಿದಾರ. ಜಾತಿ ಧರ್ಮ ಫಸ್ಟ್ ಬಂದು ಹಿಂದೂ temple ಇತ್ತದು. ನೆಕ್ಸ್ಟು ಇದು ಮುಸ್ಲಿಂ temple, temple ಅನ್ನಲ್ಲ ಇದಕ್ಕೆ ಮಸೀದಿ ಅಂತಾರ. ಅದರ ನೆಕ್ಸ್ಟು ಯೇಸು ಕ್ರಿಸ್ತ ಕ್ರಿಶ್ಚಿಯನ್ ಧರ್ಮದ temple, ಸಣ್ಣ temple ಕ್ಯೂಟ್ ಅದ. ಆಮೇಲೆ ಅದ್ರ ಬಂದು ನೆಕ್ಸ್ಟ್ ಬಂದು ಜೈನ ಧರ್ಮ, ಜೈನ ಧರ್ಮದ ಒಂದು ಸಣ್ಣ temple ಅದ. ಅದರ ನೆಕ್ಸ್ಟ್ ಏನದ ಅಂದ್ರೆ ಬೌದ್ಧ ಧರ್ಮ. ಬೌದ್ಧ ಧರ್ಮದ ಏನೇನ ಎಲ್ಲ ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದಾರ, ಯಾವಾಗ ಸ್ಥಾಪನೆ ಆಯಿತು ಎಲ್ಲ ಮೆನ್ಷನ್ ಮಾಡಿದಾರ. ನೀವು ಬೆಂಗಳೂರೊಳಗೆ ನಿಯರ್ ಇದ್ರೆ ಹೋಗಿ ನೋಡ್ಬೋದು ಒಂದ್ಸಲ. ಓಂಕಾರೇಶ್ವರ temple ಮಸ್ತ್ ಅದ, ಗುಡ್ಡದ ಮೇಲೆ temple ಅದ ಇದು. ನೆಕ್ಸ್ಟ್ ಮತ್ತು ಅಕ್ಕ ಮಹಾದೇವಿ, ಇದನ್ನು ಕೂಡ ಹಿಂದೂ ಧರ್ಮನೇ. ಅದ್ರ ಅದರ ನೆಕ್ಸ್ಟು ಬಸವಣ್ಣ ಬ ಇದನ್ನು ಹಿಂದೂ ದೈವನೇ ಆಗ್ತದ. ಇದೆಲ್ಲ ಗುಡಿಗಳದಾವ ಅಲ್ಲಿ, ಸಣ್ಣ ಸಣ್ಣ ಗುಡಿಗಳದಾವ, ಒಂದು ಗ್ರೌಂಡ್ ಟೈಪ್ ಅದ. ಆದ್ರೆ ಅಲ್ಲಿಂದ ಕೆಳಗೆ ಬರೋಣ ಒಂದು ಗಾರ್ಡನ್ ಟೈಪ್, ಅಲ್ಲಿ ಹಸುಗಳೆಲ್ಲ ಮೈಯಾತಿದ್ದು, ಅದು ನನಗೆ ಸೀನ್ರಿ ಚಲೋ ಅನಿಸ್ತು. ಅದಕ್ಕೊಂದು ಕ್ಲಿಪ್ ಮಾಡ್ಬೇಕಂತ ಹಾಕಿದೆ. ಅದು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಟ್ಟಿಗೆ ಮತ್ತೆ ಹೊರಗೆ ಹೋಗ್ಬೇಕಂದ್ರೆ ಮಳೆ ಬರತ್ತಿತ್ತು. ಮಳೆ ಬರತ್ತಿತ್ತು, ಮಳೆ ಜಸ್ಟ್ ನಿಂತು ನಿಂದ್ರಾನ.
ನಮ್ಮ ದೋಸ್ತ್ ಬಂದಾಗ ಕರಿಲಾಕ ಬಾಪ ಬೆಂಗಳೂರು ತೋರ್ಸ್ನತ್ತ ಹೊಂಟಿದೇವು ನೋಡ್ರಿ. ಎಲ್ಲಿ ಹೊಂಟಿದ್ವಿ ಅಂದ್ರೆ ಬಸವನಗುಡಿ ಅಂತ ಒಂದು ಏರಿಯಾ ಅದ ಇಲ್ಲಿ ಎ ಪಿ ಎಸ್ ಗ್ರೌಂಡ್ ಒಳಗೆ ಒಂದು ದೊಡ್ಡ ಗಣಪತಿ ಕುಣ್ಸ್ಯಾರ. ಇವ ಗಣಪತಿ ಕುಣ್ಸೋದು ನೋಡ್ಲಾಕ ಹೋಗೋದು ಒಂದು ಸೈಡ್ ಇಟ್ರ, ಇವ ಗಾಡಿ ಹೊಡಿಯೋದು ಸ್ಕಿಲ್ ನೋಡ್ರಿ ಒಂದ್ ಬರೇ ಪೂರಾ ಹಾವಿಂಗತ್ತೆ ಮನಗ್ಸೋದು ಏಳ್ಸೋದು ಮನಗ್ಸೋದು ಏಳ್ಸೋದು ಇದೇ ಮಾಡತ್ತಿದ್ದ. ಎರಡು ಆಟೋದೊಳಗೆ ಹೋಗೋದು, ಸಾರಿ ಆಟೋದೊಳಗೆ ಅಂದ್ರೆ ಆಟೋ ಒಳಗಲ್ಲ, ಆಟೋ ನಡುನೆ ನುಗ್ಗೋದು. ಇಲ್ಲಿ ನೋಡಿ ಹಾಕಿದ ಹಾಕಿದ ನೋಟ್ಗೆ ಮತ್ತೆ ತಕೊಂಬಿಡೋದು. ನೆಕ್ಸ್ಟ್ ಈಗ ಒಂದು ಸಾಂಗ್ ಹಾಕ್ತೀನಿ ಕೇಳ್ರಿ.
Danger, fifteen to twenty, danger, twenty to thirty, soldier, thirty to forty, hunter, ಫಾರ್ಟಿಗೆ ನೀ beggar, ಫಿಫ್ಟಿಗೆ ಮೇಲ್ puncture. Danger, fifteen to twenty, danger, twenty to thirty, soldier.
ಅಲ್ಲಿ ಬೈಕ್ ಮೇಲೆ ಕೂತ ನಂದು ಇದೇ ಸಾಂಗ್ ನೆನಪಾಗಿತ್ತು. ಸಿಚುವೇಶನ್ ಭಾಳ ಕೆಟ್ಟ ಡೇಂಜರ್ ಇತ್ತು. ಆಮೇಲೆ ಡೇಂಜರ್ ಡೇಂಜರ್ ಅನ್ಕೋತ ನೋಡಿ ಇಲ್ಲಿ ಒಂದು ಕಾರ್ ನೋಡಲ್ಲ, ಗಾಡಿ ನೋಡಲ್ಲ, ಯಾರು ಅಂಟಿ ಬರ್ತಾರೆ ಮತ್ತೆ ಎರಡು ಕೈ ಬಿಡೋದು ಗಾಡಿ ಹೊಡಿಯೋದು. ಜಸ್ಟ್ ಬೆಂಗಳೂರು ಟ್ರಾಫಿಕ್ ನೋಡ್ರಿ ಹೆಂಗೈತೆ ಅಂತ. ನಾ ಮುಂದೆ ನೋಡೋದಷ್ಟೇ ಅಲ್ಲ, ಹಿಂದೂ ನೋಡತ್ತಿದ್ನಿ ಎಟ್ಟರೆ ಕಾರ್ಗಳು ನಿಂತಾವಂತ. ಅದನ್ನ ನೋಡ್ಕೋತ ನೋಡ್ಕೋತ ನಾವು ಬಂದೆವು ಬಸವನಗುಡಿ ಏರಿಯಾಕ. ಇಲ್ಲಿ ಎ ಪಿ ಎಸ್ ಗ್ರೌಂಡ್ ಅಂತ ಅದ ಬಸವನಗುಡಿ ಒಳಗೆ. ಗಣೇಶ ಮಸ್ತ್ ಮಾಡಿರ್ತಾರ, ಒಂದು temple ಐತಿ. ಸಾರಿ temple ಅಲ್ಲ, ಗ್ರೌಂಡ್ ಒಳಗೆ temple ಥರ ಮಾಡ್ಯಾರ. ಇಲ್ಲ ನೋಡ್ರಿ ಇಲ್ಲೇ ಇದೇ temple. ಒರಿಜಿನಲ್ ವಾಯ್ಸ್ ಹಾಕ್ತೀನಿ ಕೇಳ್ರಿ, ವೈಬ್ ಹೆಂಗಿತ್ತಂತ ಅಲ್ಲಿ. ಇಲ್ಲಿ ಎಲ್ಲರೂ ವಿಸಿಟ್ ಮಾಡ್ತಾರ. ರಾಜೇಶ್ ಕೃಷ್ಣನ್, ರವಿಚಂದ್ರನ್, ನೆಕ್ಸ್ಟ್ ಯೋಗರಾಜ್ ಭಟ್, ಎಲ್ಲ ಸಿಂಗರ್ಗಳು ವಿಸಿಟ್ ಮಾಡ್ತಾರೆ. ಅಲ್ಲಿ ಹೊರಗೆ ಒಂದು ಬೋರ್ಡ್ ಹಾಕಿದ್ರು, ನನಗೂ ಅದನ್ನ ನೋಡಿ ಗೊತ್ತಾಯ್ತು. ಇದೇ ಗಣಪತಿ, ಇದೆಲ್ಲ ಗೋಲ್ಡನ್ ಕಿರೀಟ ಅದು ಎಲ್ಲ. ಇದು ಮುಗ್ಸು ನಮ್ದು ಪ್ಲಾನ್ ಆಯ್ತು ಕೋರಮಂಗಲ ಕಡೆ. ಕೋರಮಂಗಲ ಒಳಗೆ ಬಂದ್ರೂ ಗಣಪತಿದೇ ಹವಾ, ಎಲ್ಲಿ ನೋಡ್ರಿ ಗಣಪತಿ ಹವಾ ನೋಡ್ರಿ ಇಲ್ಲಿ. ಇಷ್ಟೇ ಮುಗಿತು. ಇದು ನಂದು ಒನ್ ಡೇದು ಬೆಂಗಳೂರು ಜರ್ನಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.